ಆತ್ಮೀಯ ವಿದ್ಯಾರ್ಥಿಗಳೇ, ನಮಸ್ತೆ. ಪಿಯುಸಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೊಂದು ಸುವರ್ಣ ಅವಕಾಶ. ಕೇಂದ್ರ ಸರ್ಕಾರದ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ವತಿಯಿಂದ S S C C H S L ಒಂದು ಹುದ್ದೆಗಳಿಗೆ ಒಂದು ನೋಟಿಫಿಕೇಶನ್ ಔಟ್ ಆಗಿದೆ. ಪಿಯುಸಿ ಪಾಸ್ ಆಗಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದ್ದು, ಕನ್ನಡ ಮಾಧ್ಯಮದಲ್ಲಿ ಎಕ್ಸಾಮ್ ಅನ್ನ ಬರಿಬಹುದಾಗಿದೆ. ಅದರ ಸಂಪೂರ್ಣ ಮಾಹಿತಿ ನಾನು ನಿಮ್ ಜೊತೆ ಇಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಇದು ಪ್ರತಿ ವರ್ಷ ಕಾಲ್ಫರ್ ಮಾಡ್ತಾರೆ. ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಒಂದು S S C C H S L ಇವತ್ತು ನೋಟಿಫಿಕೇಶನ್ ಆಗಿದೆ. ಕನ್ನಡ ಮಾಧ್ಯಮದಲ್ಲಿ ಎಕ್ಸಾಮ್ ಬರಿಬಹುದು. ಪಿಯುಸಿ ಪಾಸ್ ಆಗಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಇದರಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಇದರ ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಹೇಳ್ತೀನಿ. ಈ ಬಾರಿ ವೇಕೆನ್ಸಿಗಳು ಎಷ್ಟಿದಾವೆ ಅಂತಂದ್ರೆ, ಮೂರ್ ಸಾವಿರದ ಒಂದೂರು ವೇಕೆನ್ಸಿಗಳಿದಾವೆ ಈಗ ಅನೌನ್ಸ್ ಮಾಡಿರೋ ಪ್ರಕಾರ. ಅಪ್ ಟು ನಿಮ್ಮ ಫೈನಲ್ ಲಿಸ್ಟ್ ಅನೌನ್ಸ್ ಆಗುವವರೆಗೆ ಏನು ವೇಕೆನ್ಸಿಗಳು ಕ್ರಿಯೇಟ್ ಆಗ್ತವೆ, ಅದಕ್ಕೆ ಇನ್ನೂ ಹುದ್ದೆಗಳು ಹೆಚ್ಚಾಗುವಂತ ಸಾಧ್ಯತೆ ಇದೆ. ಸೊ ಹಾಗಾಗಿ ಯಾರು ಪಿ ಯು ಸಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದೀರಿ, ಅವರೆಲ್ಲರೂ ಈ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನ, ಅದು ಕನ್ನಡ, ಇಂಗ್ಲಿಷ್, ಹಿಂದಿ ಮತ್ತು ಇತರೆ ಹದಿಮೂರು ಭಾಷೆಗಳಲ್ಲಿ ಎಕ್ಸಾಮ್ ಇರ್ತದೆ. ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್ ಅನ್ನ ನೀವು ಸೆಲೆಕ್ಟ್ ಮಾಡಿ ಕನ್ನಡ ಮಾಧ್ಯಮದಲ್ಲೇ ಎಕ್ಸಾಮ್ ಅನ್ನ ಬರಿಬಹುದಾಗಿದೆ. ಅದರ ಸಂಪೂರ್ಣ ಮಾಹಿತಿ ನಾನು ನಿಮ್ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೀನಿ. ಓಕೆ, ಈಗ ಅಪ್ಲಿಕೇಶನ್ ನೋಟಿಫಿಕೇಶನ್ ಅನ್ನ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ವತಿಯಿಂದ ನೀಡಲಾಗಿದೆ. ಇದರ ಸಂಪೂರ್ಣ ಮಾಹಿತಿ ಏನಂತಂದ್ರೆ, ಎಕ್ಸಾಮ್ ಡೇಟ್ ಆಫ್ ಅಪ್ಲಿಕೇಶನ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ, S S C H S L notification two thousand twenty five. Total vacancy ಎಷ್ಟಿದಾವೆ? Three thousand one hundred ಇದೆ. ಎಕ್ಸಾಮ್ ಏನಾಗಿದೆ? ಆನ್ಲೈನ್ ಎಕ್ಸಾಮ್ ಇದೆ. ಎಕ್ಸಾಮ್ ಅನ್ನ ಓಕೆ ಹಾ ಇದು ಗ್ರೂಪ್ ಸಿ ಪೋಸ್ಟ್ಗಳು. ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಯಲ್ಲಿ ಬರ್ತಕ್ಕಂತ ಗ್ರೂಪ್ ಸಿ ಪೋಸ್ಟ್ಗಳ ನೇಮಕ ಮಾಡ್ತಕ್ಕಂತ ವಿಭಾಗ ಅಂತಂದ್ರೆ ಸ್ಟಾಫ್ ಸೆಲೆಕ್ಷನ್ ಕಮಿಷನ್. ಇಲ್ಲಿ ಆಯ್ಕೆಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕೇಂದ್ರ ಸರ್ಕಾರದ ಸುಮಾರು ಮೂವತ್ತೆರಡು ಇಲಾಖೆಗಳಲ್ಲಿ ಅವರು ಕ್ಲರಿಕಲ್ ಹುದ್ದೆಗಳನ್ನ ಅಲ್ಲಿ ಸೇರ್ಬೋದು, ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. Lower division clerk, L D C ಅಂತ ಕರಿತೀವಿ. ಜೂನಿಯರ್ ಸೆಕ್ರೆಟರಿಯೇಟ್ ಒಳಗಾಗ್ಬೋದು, ಅಸಿಸ್ಟೆಂಟ್ ಪೋಸ್ಟ್ ಗಳಿಗೆ ಸಂಬಂಧಪಟ್ಟಂಗಾಗಿರ್ಬೋದು. ರೈಟ್, ನೋಡ್ರಿ, ಗ್ರೂಪ್ ಸಿ ಹುದ್ದೆಗಳಾಗಿರ್ತಕ್ಕಂಥ L D C, lower division clerk ಹಾಗೂ junior secretariat assistant and data entry operator, ಇತರೆ ಡಿಪಾರ್ಟ್ಮೆಂಟ್ ಗಳಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ ವೇಕೆನ್ಸಿಗಳಿಗೆ ನೀವು ಆಯ್ಕೆ ಆಗುವಂತ ಸಾಧ್ಯತೆ ಇರ್ತದೆ. ರಿಜಿಸ್ಟ್ರೇಷನ್ ಡೇಟ್ ಯಾವಾಗಿಂದ ಸ್ಟಾರ್ಟ್ ಆಗ್ತಾ ಇದೆ? ಅಪ್ಲಿಕೇಶನ್ ಹಾಕ್ತಕ್ಕಂಥದ್ದು ಜೂನ್ ಇಪ್ಪತ್ತ್ ಮೂರರಿಂದ ಸ್ಟಾರ್ಟ್ ಆಗಿದೆ. ನಿನ್ನೆಯಿಂದ ಅಪ್ಲಿಕೇಶನ್ ಹಾಕ್ತಕ್ಕಂಥ ಡೇಟ್ ಸ್ಟಾರ್ಟ್ ಆಗಿದೆ. ಏಯ್ಟೀನ್ತ್ ಜುಲೈವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಜೂನ್ ಇಪ್ಪತ್ತ್ ಮೂರರಿಂದ ಜುಲೈ ಹದಿನೆಂಟರವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಇದು ಇದರ ಕ್ವಾಲಿಫಿಕೇಶನ್ ಏನಾಗಿರ್ಬೇಕು ಅಂತ ಹೇಳಿದೀನಿ. ಪಿ ಯು ಸಿ ಪಾಸ್ ಆಗಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬೇಕು. ಮಿನಿಮಮ್ ಏಯ್ಟೀನ್ ಇಯರ್ಸ್ ಆಗಿರ್ಬೇಕು. ಹದಿನೆಂಟು ವರ್ಷ ಮೇಲ್ಪಟ್ಟಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳಿಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಆನ್ಲೈನ್ ಎಕ್ಸಾಮ್ ಇರ್ತದೆ. ಕನ್ನಡ, ಹಿಂದಿ, ಇಂಗ್ಲಿಷ್ ಮತ್ತು ಇತರ ಯಾವುದೇ ಭಾಷೆಯನ್ನು ತಾವು ಆಯ್ಕೆ ಮಾಡ್ಕೊಳ್ಬಹುದು. ಕನ್ನಡ ಮಾಧ್ಯಮ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು, ಕರ್ನಾಟಕದ ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮ ಆಯ್ಕೆ ಮಾಡ್ಕೊಳ್ಳಿ. ಮ್ಯಾಗೆ ಇಂಗ್ಲಿಷ್ ಅಲ್ಲಿ ಕ್ವಶನ್ ಇರ್ತದೆ, ಕೆಳಗೆ ಕನ್ನಡದಲ್ಲಿ ಕ್ವಶನ್ ಇರ್ತದೆ. ನೀವು ಎರಡೂ ಲ್ಯಾಂಗ್ವೇಜ್ ಅಲ್ಲಿ ಎಕ್ಸಾಮ್ ಅನ್ನ ನೋಡಿ ಆ, ನಿಮ್ಮ ಒಂದು ಎಕ್ಸಾಮ್ ಅನ್ನ ಅಟೆಂಡ್ ಮಾಡಬಹುದು. ಟೈರ್ ಒನ್ ಎಕ್ಸಾಮ್ ಅರ್ಜಿ ಸಲ್ಲಿಸ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸೆಪ್ಟೆಂಬರ್ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ, ಅಂದ್ರೆ ಸೆಪ್ಟೆಂಬರ್ ಎರಡ್ ಸಾವಿರ ಇಪ್ಪತ್ತೈದು ಸೆಪ್ಟೆಂಬರ್ ಎಂಟರಿಂದ ಸೆಪ್ಟೆಂಬರ್ ಹದಿನೆಂಟರವರೆಗೆ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದೆ. ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಇನ್ನು ನಮಗೆ ಹಾ ಎರಡು ತಿಂಗಳ ಕಂಪ್ಲೀಟ್ ಟೈಮ್ ಇದೆ ಎಕ್ಸಾಮ್ ಪ್ರಿಪೇರ್ ಆಗ್ಲಿಕ್ಕೆ. ಅದಕ್ಕೆ ಯಾರು ಎಕ್ಸಾಮ್ ಪ್ರಿಪೇರ್ ಆಗ್ತಾ ಇದ್ರೆ ಎರಡರಿಂದ ಎರಡೂವರೆ ತಿಂಗಳವರೆಗೆ ನಮಗೆ ಟೈಮ್ ಇದೆ. ಅರ್ಜಿ ಸಲ್ಲಿಸಿರ್ತಕ್ಕಂಥ ಅಭ್ಯರ್ಥಿಗಳು ಇವತ್ತಿನಿಂದ ಕನ್ನಡ ಮಾಧ್ಯಮದಲ್ಲಿ ನೀವು ಈ ಒಂದು ಎಕ್ಸಾಮ್ ಅನ್ನ ಪ್ರಿಪೇರ್ ಆಗ್ಬೋದು. ಎಕ್ಸಾಮ್ ಬಹಳ ಈಸಿ ಇರ್ತದೆ. S S L C level exam ಇದಾಗಿರ್ತದೆ. ಟೈರ್ ಟು ಎಕ್ಸಾಮ್ ನೋಡ್ರಿ, February and March mains exam. ಯಾರು ಪ್ರಿಲಿಮ್ಸ್ ಎಕ್ಸಾಮ್ ಪಾಸ್ ಮಾಡ್ತೀರಿ ಅವರಿಗೆ ಕಾಲ್ ಲೆಟರ್ ಬರ್ತದ. ಅವರು ಮೇನ್ಸ್ ಎಕ್ಸಾಮ್ ಅನ್ನ ಫೆಬ್ರವರಿ ಮಾರ್ಚ್ ಎರಡ್ ಸಾವಿರ ಇಪ್ಪತ್ತಾರಕ್ಕೆ ಇರ್ತದೆ. ಇದು. ಎರಡ್ ಸಾವಿರ ಇಪ್ಪತ್ತಾರು ಫೆಬ್ರವರಿ ಮಾರ್ಚ್ ಇರ್ತದೆ. ಅದಕ್ಕಾಗಿ ನೀವು ಫಸ್ಟ್ ಫೋಕಸ್ ಮಾಡೋದು ಏನಂತಂದ್ರೆ ಪ್ರಿಲಿಮ್ಸ್ ಎಕ್ಸಾಮ್ಗೆ ಫೋಕಸ್ ಮಾಡ್ರಿ. ಸೆಪ್ಟೆಂಬರ್ ಎಂಟರಿಂದ ಹದಿನೆಂಟರವರೆಗೆ ಪ್ರಿಲಿಮ್ಸ್ ಎಕ್ಸಾಮ್ ಕಂಡಕ್ಟ್ ಆಗ್ತದೆ. ಇನ್ನು ಎಕ್ಸಾಮಿನೇಷನ್ ಫೀಸ್ ಏನಾಗಿರ್ಬೇಕು ನೋಡ್ರಿ. ಅಪ್ಲಿಕೇಶನ್ ಹಾಕ್ತಕ್ಕಂಥವ್ರು ಯಾರೇ ಅಭ್ಯರ್ಥಿಗಳಾಗಿರ್ಲಿ, ಅಲ್ಲಿ ಲೇಡೀಸ್ಗೆ ಯಾವ್ದು ಫೀಸ್ ಇಲ್ಲ. ಲಿಸನ್, ಯಾವುದೇ ಎಸ್ ಸಿ ಎಸ್ ಟಿಗಳಿಗೆ, ಹ್ಯಾಂಡಿಕ್ಯಾಪ್ಟ್ ಇರ್ತಕ್ಕಂಥವ್ರಿಗೆ, ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ, ಮಹಿಳೆಯರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಫೀಸ್ ಇಲ್ಲ. ಜೀರೋ ಫೀಸ್ ಇದೆ. ಯಾರು ಪ್ಯೂರ್ ಜಿ ಎಂ ಇದ್ದಾರೆ ಅವ್ರು ಮಾತ್ರ ಹಂಡ್ರೆಡ್ ರುಪೀಸ್ ಅನ್ನ ಪೇ ಮಾಡಬೇಕು. ಎಷ್ಟು? ಕೇವಲ ಹಂಡ್ರೆಡ್ ರುಪೀಸ್ ಅನ್ನ ಪೇ ಮಾಡಿ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಬಹುದು ಫಾರ್ ಜಿ ಎಂ ಮೆನ್ ಗಳಿಗೆ ಮಾತ್ರ. ಮೆನ್ಸ್. ಮಹಿಳೆಯರಿಗೆ ಯಾವುದೇ ಕಾಸ್ಟ್ ಇರಲಿ, ಯಾವುದೇ ರೀತಿ ರಿಜಿಸ್ಟ್ರೇಷನ್ ಫೀಸ್ ಇಲ್ಲ. ಹ್ಯಾಂಡಿಕ್ಯಾಪ್ಟ್ ಗಳಿಗೆ ಯಾವುದು ಫೀಸ್ ಇಲ್ಲ. ಎಸ್ ಸಿ ಎಸ್ ಟಿಗಳಿಗೆ ಯಾವುದು ರಿಜಿಸ್ಟ್ರೇಷನ್ ಫೀಸ್ ಇಲ್ಲ. ಅಪ್ಲಿಕೇಶನ್ ಅನ್ನ ಕೇರ್ಫುಲ್ ಆಗಿ ತಾವಿಲ್ಲಿ ಹಾಕ್ಬೇಕಾಗ್ತದೆ. ಸರಿನಾ? ಓಕೆ, ನೆಕ್ಸ್ಟ್ ಇನ್ನೊಂದು ಇನ್ಫಾರ್ಮೇಶನ್ ನೋಡೋಣ. ಏಜ್ ಏನಾಗಿರ್ಬೇಕು? ಲಿಸನರ್, ಇಲ್ಲಿ ಏಜ್ ಬಂತ್ ನೋಡ್ರಿ. ಏಜ್ ಏನಾಗಿರ್ಬೇಕು ಅಂತಂದ್ರೆ eighteen to twenty seven age ಆಗಿರ್ಬೇಕು. ಏಜ್ ಎಷ್ಟಾಗಿರ್ಬೇಕು? ಹದಿನೆಂಟು ವರ್ಷ ಮಿನಿಮಮ್, ಮ್ಯಾಕ್ಸಿಮಮ್ ಟ್ವೆಂಟಿ ಸೆವೆನ್. ಯಾರಿಗಿದು? eighteen eighteen to twenty seven ಯಾರಿಗಂತಂದ್ರೆ pure G M ಇರ್ತಕ್ಕಂಥವ್ರಿಗೆ. ಎಸ್ ಸಿಗೆ, ಎಸ್ ಟಿಗೆ, ಆಮೇಲೆ ಒ ಬಿ ಸಿ ಅವರಿಗೆ, ರೈಟ್ ರೀ, ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ, ಆಮೇಲೆ ಹ್ಯಾಂಡಿಕ್ಯಾಪ್, ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರ್ತಕ್ಕಂಥವ್ರಿಗೆಲ್ಲ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ಎಸ್ ಸಿ ಎಸ್ ಟಿಗೆ ಫೈವ್ ಇಯರ್ಸ್ ಇರುತ್ತೆ, ಒ ಬಿ ಸಿ ಅವರಿಗೆ ತ್ರೀ ಇಯರ್ಸ್ ಇರುತ್ತೆ, ಎಕ್ಸ್ ಸರ್ವಿಸ್ ಮ್ಯಾನ್ ಹ್ಯಾಂಡಿಕ್ಯಾಪ್ಗಳಿಗೆ ಫೈವ್ ಇಯರ್ಸ್ ಇರುತ್ತೆ. So minimum eighteen to twenty seven age ಇರ್ತಕ್ಕಂಥ ಅಭ್ಯರ್ಥಿಗಳು, ಜನರಲ್ ಮೆರಿಟ್ ಅಭ್ಯರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಇನ್ನು ಕ್ವಾಲಿಫಿಕೇಶನ್ ಏನಾಗಿದೆ? ಲಿಸನ್, ಕ್ವಾಲಿಫಿಕೇಶನ್ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಆಗಿರ್ಬೇಕು. ಯಾವುದೇ ಒಂದು ಡಿಫ್ರೆಂಟ್ ಪೋಸ್ಟ್ ಗಳಿಗೆ ಸಂಬಂಧಪಟ್ಟಂಗ ಸೊ ಟ್ವೆಲ್ತ್ ಪಾಸ್ ಆಗಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಏಜ್ ಅನ್ನು ಏನ್ ಮಾಡಿರ್ಬೇಕು? As on one one two thousand twenty six ಗೆ ಅಪ್ಲೈ ಮಾಡಿ, ಎರಡ್ ಸಾವಿರ ಇಪ್ಪತ್ತಕ್ಕೆ ಅಪ್ಲೈ ಮಾಡಿ ನೀವು ಏಜ್ ಕ್ಯಾಲ್ಕುಲೇಷನ್ ಮಾಡಿ ಅರ್ಜಿ ಸಲ್ಲಿಸಬಹುದಾಗಿದೆ. ಸ್ಯಾಲ್ರಿ ಏನಾಗಿರ್ಬೇಕು? ಎಲ್ ಡಿ ಸಿ ಇರ್ತಕ್ಕಂಥ ಅಭ್ಯರ್ಥಿಗಳಿಗೆ ಬೇಸಿಕ್ ಪೇನೆ ಹತ್ತೊಂಬತ್ತು ಸಾವಿರದಿಂದ ಅರವತ್ಮೂರು ಸಾವಿರ ರೂಪಾಯಿವರೆಗೆ ಸ್ಕೇಲ್ ಇದೆ ಇದು. ಮತ್ತೆ ಇದಕ್ಕೆಲ್ಲ ಟಿ ಎ, ಡಿ ಎ ಎಲ್ಲ ಅಲೌನ್ಸ್, ಇತರೆ ಎಲ್ಲ ಅಲೌನ್ಸ್ ಸೇರಿ ಇದು ಸುಮಾರು ಒಂದು ಸಿಕ್ಸ್ಟಿ ತೌಸಂಡ್ ಪ್ಲಸ್ ಏನಾಗಿರ್ತದೆ ಪೇಮೆಂಟ್ ಬರುವಂತ ಚಾನ್ಸ್ ಇದೆ ಸ್ಟಾರ್ಟಿಂಗ್. ಸೊ ಹಂಗಾಗಿ the best ಆಗಿರ್ತಕ್ಕಂಥ ಪೋಸ್ಟ್ ಅಂತ ಹೇಳ್ಬೋದು. ಲೆವೆಲ್ ಫೈವ್ಗೆ ಕೆಲವೊಂದು ಸೆಕ್ರೆಟರಿಯೇಟ್ ಅಲ್ಲಿ ಇರ್ತಕ್ಕಂಥ ಪೋಸ್ಟ್ಗಳಿದಾವೆ. ಅಲ್ಲಿ twenty nine thousand to two hundred to ninety two thousand three hundred ವರೆಗೆ ಪೇ ಸ್ಕೇಲ್ ಇದೆ. ಇದು ಏಳನೇ ಪೇ ಸ್ಕೇಲ್ ಇದೆ. ಎಂಟನೇ ಪೇ ಸ್ಕೇಲ್ಗೆ ಬಂದ್ರೆ ಸುಮಾರು ಒಂದು ಲಕ್ಷದವರೆಗೆ ನಾವು ಇಲ್ಲಿ ಪೋ- ಏನ್ ಮಾಡ್ಬೋದು, ಪೇಮೆಂಟ್ ತಗೋಬಹುದು. ಡಿಒ ಅಂಡ್ ಗ್ರೇಡ್ ಎ ಗಳಿಗೆ twenty five thousand five hundred ಇಂದ ಏಯ್ಟಿ ಒನ್ ತೌಸಂಡ್ ಹಂಡ್ರೆಡ್ ವರೆಗೆ ಇಲ್ಲಿ ಸ್ಯಾಲರಿ ಸ್ಕೇಲ್ ಇರುತ್ತೆ. ಇದು ಸ್ಕೇಲ್, ಇದು ಟೋಟಲ್ ಪೇಮೆಂಟ್ ಮತ್ತೆ ಇನ್ನೂ ಫಾರ್ಟಿ ಪರ್ಸೆಂಟ್ ಹೆಚ್ಚಾಗುವಂತ ಆ, ಹೆಚ್ಚು ಹೆಚ್ಚಾಗ್ತದೆ ಎಲ್ಲ ಡಿ ಎ ಎಲ್ಲ ಸೇರಿದ್ರೆ. ಇನ್ನ ಸೆಲೆಕ್ಷನ್ ಕ್ರೈಟೇರಿಯಾ, ನೇಮಕಾತಿ ಹೆಂಗ್ ನಡೀತದೆ ನೋಡ್ರಿ. ನೇಮಕಾತಿಗಳು ಮೂರು ಹಂತಗಳಲ್ಲಿ ನಡೀತದೆ. ಎಷ್ಟು ಹಂತಗಳಲ್ಲಿ? ಮೂರು ಹಂತಗಳಲ್ಲಿ ನೇಮಕಾತಿಗಳು ನಡೀತಾವು. ಒಂದನೇ ಹಂತ ಟೈರ್ ಒನ್ ಎಕ್ಸಾಮ್ ಅಂತ ಕರಿತೀವಿ. ಒಂದನೇ ಹಂತ ಏನ್ರಿ? ಟೈರ್ ಒನ್ ಎಕ್ಸಾಮ್ ಅಥವಾ ಪ್ರಿಲಿಮ್ಸ್ ಎಕ್ಸಾಮ್ ಅಂತ ಕರಿತೀವಿ. ಈ ಪ್ರಿಲಿಮ್ಸ್ ಎಕ್ಸಾಮ್ ಒಂದು ಡೇಟ್ ಅನ್ನ ನೋಡೋದಾದ್ರೆ ಆಲ್ರೆಡಿ ನಾವು ಈಗಾಗಲೇ ಮೆನ್ಷನ್ ಮಾಡಿದೀವಿ. ಸೆಪ್ಟೆಂಬರ್ ಹದಿನೆಂಟರಿಂದ ಸೆಪ್ಟೆಂಬರ್ ಸೆಪ್ಟೆಂಬರ್ ಎಂಟರಿಂದ ಸೆಪ್ಟೆಂಬರ್ ಹದಿನೆಂಟರವರೆಗೆ ಪ್ರಿಲಿಮ್ಸ್ ಎಕ್ಸಾಮ್ ನಡೀತದೆ. ಫಸ್ಟ್ ಟೈರ್ ಒನ್ ಎಕ್ಸಾಮ್ ನೋಡ್ರಿ. ಟೈರ್ ಒನ್ ಎಕ್ಸಾಮ್ ಅಂದ್ರೆ ಪ್ರಿಲಿಮ್ಸ್ ಎಕ್ಸಾಮು. ನೆಕ್ಸ್ಟ್ ಇದು ಸೆಪ್ಟೆಂಬರ್ ಎಂಟರಿಂದ ಹದಿನೆಂಟರವರೆಗೆ ಇರ್ತದೆ. Tier two exam tier two exam February and March March ಎರಡ್ ಸಾವಿರ ಇಪ್ಪತ್ತಾರಕ್ಕಿದು ಎರಡ್ ಸಾವಿರ ಇಪ್ಪತ್ತಾರಕ್ಕೆ ಇರ್ತದೆ. ಅಂದ್ರೆ ನಿಮಗೆ ಇನ್ನೂ ಎಕ್ಸಾಮ್ ಪ್ರಿಪೇರ್ ಆಗ್ಲಿಕ್ಕೆ ಸಾಕಷ್ಟು ಟೈಮ್ ಇದೆ. ಟೈರ್ ಒನ್ ಎಕ್ಸಾಮ್ ಅಲ್ಲಿ ಓನ್ಲಿ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಇರೋದ್ರಿಂದ ಆ, ಈ ಎಕ್ಸಾಮ್ ಬರೀಬಹುದು. ಕೆಲವರು ಟೈಪಿಸ್ಟ್ ಹುದ್ದೆಗಳಿಗೆ, ಸ್ಕಿಲ್ಡ್ ಬೇಸ್ ಆಗಿರ್ತಕ್ಕಂಥ ಹುದ್ದೆಗಳಿಗೆ ಅರ್ಜಿ ಹಾಕಿರ್ತಕ್ಕಂಥವ್ರಿಗೆ, ಟೈಪಿಸ್ಟ್ ಗಳಿಗೆ ಸಪರೇಟ್ ಆಗಿರ್ತಕ್ಕಂಥ ಸ್ಕಿಲ್ ಟೆಸ್ಟ್ ಅನ್ನ ತೆಗೆದುಕೊಳ್ಳಾಗ್ತದೆ. ಅದರ್ ಪೋಸ್ಟ್ ಗಳಿಗೆ ಓನ್ಲಿ ಎರಡೇ ಹಂತದಲ್ಲಿ ಎಕ್ಸಾಮ್ ಗಳನ್ನ ಕಂಡಕ್ಟ್ ಮಾಡ್ತಾರೆ. ನೀವು ಟೈರ್ ಟು ಎಕ್ಸಾಮ್ ದಲ್ಲಿ ಏನ್ ಮಾರ್ಕ್ಸ್ ತಗೊಂಡಿರ್ತೀರಿ ಅದು ನಿಮ್ಮ ಸೆಲೆಕ್ಷನ್ ಗೆ ಕೌಂಟ್ ಆಗ್ತದೆ. ಟೈರ್ ಒನ್ ಎಕ್ಸಾಮ್ ದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಮಾರ್ಕ್ಸ್ ನಿಮಗೆ ಅಲ್ಲಿ ಕನ್ಸಿಡರ್ ಆಗೋದಿಲ್ಲ. ಸೊ ಹಾಗಾಗಿ ಟೈರ್ ಟು ಎಕ್ಸಾಮ್ ಗೆ ನೀವು ಹೈಯೆಸ್ಟ್ ಸ್ಕೋರ್ ಅನ್ನ ಮಾಡ್ಬೇಕಾಗ್ತದೆ. Tier one exam just qualify ಆಗಿರ್ತಕ್ಕಂಥ ಮಾರ್ಕ್ಸ್ ಆಗಿರ್ತದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ನಾವು ನೋಡೋದಾದ್ರೆ, ಓಕೆ, ಇದರ ವಿದ್ಯಾರ್ಹತೆ ಈಗಾಗಲೇ ನಾನು ಡಿಸ್ಕಷನ್ ಮಾಡಿದ್ದೀನಿ. ವಿದ್ಯಾರ್ಹತೆ ಏನಾಗಿರ್ಬೇಕು? ಪಿ ಯು ಸಿ ಮುಗಿಸಿ ಮುಗಿಸಿರ್ತಕ್ಕಂಥ ಯಾವುದೇ ವಿದ್ಯಾರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ಅದು ಫಿಸಿಕ್ ಯಾವುದು ಆರ್ಟ್ಸ್ ಆಗಿರ್ಬೋದು, ಕಾಮರ್ಸ್ ಆಗಿರ್ಬೋದು ಅಥವಾ ಸೈನ್ಸ್ ಆಗಿರ್ಬೋದು ಅಥವಾ ಇದು ಈ ತರ ಯಾವುದೇ ಅದರ ಈಕ್ವಲೆಂಟ್ ಆಗಿರ್ತಕ್ಕಂಥ ಯಾವುದೇ ಒಂದು ಕ್ವಾಲಿಫೈ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಅರ್ಜಿ ಸಲ್ಲಿಸಬಹುದಾಗಿದೆ. ನೆಕ್ಸ್ಟ್ ನೋಡೋದಾದ್ರೆ ಸೆಲೆಕ್ಷನ್ ಪ್ರೊಸೆಸ್ ಯಾವ ತರ ಇರ್ತದೆ, ಟೈರ್ ಒನ್ ಎಕ್ಸಾಮ್ ಅನ್ನ ಯಾವ ತರ ಕಂಡಕ್ಟ್ ಮಾಡ್ತಾರೆ, ಅದರ ಸಿಲೆಬಸ್ ಏನು ಅನ್ನೋದನ್ನ ಹೇಳೋದಾದ್ರೆ ನೋಡಿ, ಟೈರ್ ಒನ್ ಎಕ್ಸಾಮ್ ದಲ್ಲಿ ನಾಲ್ಕು ಸೆಕ್ಷನ್ಗಳು ಇರ್ತವೆ. ಇಲ್ಲಿ ಎಷ್ಟು ಸೆಕ್ಷನ್ ಇರ್ತವೆ? ನಾಲ್ಕು ಸೆಕ್ಷನ್ಗಳು ಇರ್ತವೆ. ನಾಲ್ಕು ಸೆಕ್ಷನ್ಗಳು ನೋಡೋದಾದ್ರೆ ಫಸ್ಟ್ ಇಂಗ್ಲಿಷ್ ಲ್ಯಾಂಗ್ವೇಜ್ ಇರ್ತದೆ. S S L C level ಇರ್ತಕ್ಕಂಥ ಇಂಗ್ಲಿಷ್ ಲ್ಯಾಂಗ್ವೇಜ್ ಇರ್ತದೆ. Twenty five question fifty marks ಇರುತ್ತೆ. ಎರಡನೇದ್ದು ಜನರಲ್ ಇಂಟೆಲಿಜೆಂಟ್ ಅಂದ್ರೆ ಮೆಂಟಲ್ ಎಬಿಲಿಟಿ ಆರ್ ರೀಸನಿಂಗ್ ಅಂತ ಕರಿತೀವಿ. Mental ability twenty five question ಇರ್ತವೆ, ಫಿಫ್ಟಿ ಮಾರ್ಕ್ಸ್, ಒಂದ್ ಕ್ವಶನ್ಗೆ ಎರಡು ಮಾರ್ಕ್ಸ್ ಇರುತ್ತೆ.
Then maths ನೋಡಿ, ಬೇಸಿಕ್ ಅರ್ಥಮೆಟಿಕ್ ಸ್ಕಿಲ್ ಅಂತ ಹೇಳ್ಯಾರ. ಅಲ್ಲಿ ಓನ್ಲಿ ಬೇಸಿಕ್ ಆಗಿರ್ತಕ್ಕಂಥ general maths, high school level maths ಇರುತ್ತೆ. So twenty five question fifty marks ಇರುತ್ತೆ. Then general knowledge twenty five question ಇರುತ್ತೆ, twenty five question fifty marks ಇರುತ್ತೆ. ಸೊ ಈ ತರ ಪ್ರಿಲಿಮ್ಸ್ ಎಕ್ಸಾಮ್ ಯಾರು ಎಲಿಜಿಬಲ್ ಆಗ್ತಾರೆ ಅವರಿಗೆ ಒಂದು ಕಾಲ್ ಲೆಟರ್ ಮೇಲ್ ಅಥವಾ ಅವರಿಗೆ ಮೆಸೇಜ್ ಬರುತ್ತೆ. ಅವಾಗ ಅವರು ಮೇನ್ಸ್ಗೆ ಮತ್ತೆ ಅಪ್ಲಿಕೇಶನ್ ಹಾಕ್ಬೇಕು. ಪ್ರಿಲಿಮ್ಸ್ ಪಾಸ್ ಆಗಿಂದ ಯಾರು ಪ್ರಿಲಿಮ್ಸ್ ಎಲಿಜಿಬಲ್ ಆಗಿರ್ತಾರೆ, tier two tier one exam eligible ಆಗಿರ್ತಾರೆ, ಅವರು ಮತ್ತೆ ಆನ್ಲೈನ್ ಎಕ್ಸಾಮ್ ಮೇನ್ಸ್ ಎಕ್ಸಾಮ್ಗೆ, ಟೈರ್ ಟು ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ಬೇಕಾಗ್ತದೆ. ನಿಮಗೆ ಮೇಲ್ ಬಂದಿರ್ತದೆ, ನೀವು ಪ್ರಾಪರ್ ಆಗಿರ್ತಕ್ಕಂಥ ಕರೆಕ್ಟ್ ಆಗಿ ಯೂಸ್ ಮಾಡ್ತಕ್ಕಂಥ ಮೇಲ್ ಅನ್ನ ನೀವು ಹಾಕ್ಬೇಕು, ಸರಿನಾ? ನೆಕ್ಸ್ಟ್ ಟೈರ್ ಟು ಎಕ್ಸಾಮ್ ಯಾವ ತರ ಇರ್ತದೆ ನೋಡ್ರಿ. ಟೈರ್ ಟು ಎಕ್ಸಾಮ್ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎಕ್ಸಾಮ್, ಇದು ಭಾರಿ ಇಂಪಾರ್ಟೆಂಟ್ ಆಗಿರುವಂತ ಎಕ್ಸಾಮ್ ಅಂತ ನಾವು ಇದನ್ನ ಹೇಳ್ಬೋದು. ಟೈರ್ ಟು ಎಕ್ಸಾಮ್ ಅಲ್ಲಿ ನಾಲ್ಕು ಸೆಕ್ಷನ್, ಎರಡು ಸೆಕ್ಷನ್ ಇರ್ತದೆ, ಎರಡು ಸೆಷನ್ ಇರ್ತದೆ. ಮುಂಜಾನೆ ಒಂದು ಎಕ್ಸಾಮ್ ಆಗ್ತದೆ, ಮಧ್ಯಾಹ್ನ ಒಂದು ಎಕ್ಸಾಮ್ ಆಗ್ತದೆ. ಮುಂಜಾನೆ ಸೆಷನ್, ಸೆಷನ್ ಒನ್ ಎರಡು ಗಂಟೆ ಹದಿನೈದು ನಿಮಿಷದ ಇದು ಎಕ್ಸಾಮ್ ಇರ್ತದೆ. ಇಲ್ಲಿ ಏನ್ ಕ್ವಶನ್ ಇರ್ತಾವ? ನೀವು ಟೈರ್ ಒನ್ ಎಕ್ಸಾಮ್ ಒಳಗೆ ಏನ್ ಕ್ವಶನ್ ಇರ್ತಾವಲ್ಲ ಅದೇ ಸಬ್ಜೆಕ್ಟ್ ಅವೇ ಕ್ವಶನ್ಗಳೇ ಇರ್ತಾವ. ಬಟ್ ಇದು ಇನ್ನೊಂದು ಸ್ಕ್ರೂಟ್ನಿ ಮಾಡ್ತಕ್ಕೆ ಎರಡನೇ ಹಂತದ ಎಕ್ಸಾಮ್ ಇದು ಟೈರ್ ಒನ್ ಎಕ್ಸಾಮ್, ರೈಟ್ ರೀ? ಟೈರ್ ಟು ಎಕ್ಸಾಮ್ ಇದು. ಟೈರ್ ಟು ಎಕ್ಸಾಮ್ ಅಲ್ಲಿ ಶೆಡ್ಯೂಲ್ ನೋಡ್ರಿ, ಸ್ಕೀಮ್ ಹೆಂಗಿರ್ತದೆ ಅಂತಂದ್ರೆ ಫಸ್ಟ್ ಸೆಕ್ಷನ್ ಪಾರ್ಟ್ ಒನ್ ಇರ್ತದೆ. ಪಾರ್ಟ್ ಒನ್ ಒಳಗೆ ಏನಾಗಿರ್ತಾರೆ ಇಲ್ಲಿ ಲಿಸನ್, ಪಾರ್ಟ್ ಒನ್ ಒಳಗೆ ಮ್ಯಾಥ್ಸ್ ಮೇಲೆ ಮೂವತ್ತು ಕ್ವಶನ್ ಇರ್ತಾವ. ಮೂವತ್ತು ಕ್ವಶನ್, ಒಂದ್ ಕ್ವಶನ್ ಮೂರ್ ಮಾರ್ಕ್ಸ್, ರೈಟ್ ರೀ? ಸೊ ರೀಸನಿಂಗ್ ಮೂವತ್ತು ಕ್ವಶನ್, ಇಲ್ಲಿ ಮೂವತ್ತು ಕ್ವಶನ್, ಒಂದ್ ಕ್ವಶನ್ಗೆ ಮೂರ್ ಮಾರ್ಕ್ಸ್, ಒಟ್ಟು ಅರವತ್ತು ಕ್ವಶನ್. ಅರವತ್ತು ಕ್ವಶನ್ ಮೂರ್ ಅಂದ್ರೆ ನೂರ ಎಂಬತ್ತು ಮಾರ್ಕ್ಸ್. ಒಂದೂರ ಎಂಬತ್ತು ಮಾರ್ಕ್ಸ್ ಇಂದು ಸೆಕ್ಷನ್ ಒನ್ ಇರ್ತದೆ. ಇದಕ್ಕೆ ಒನ್ ಅವರ್ ಟೈಮ್ ಇರ್ತದೆ. ನೆಕ್ಸ್ಟ್ ಸೆಕ್ಷನ್ ಟೂ ನೋಡ್ರಿ, ಸೆಕ್ಷನ್ ಟೂ ದಲ್ಲಿ ಇಂಗ್ಲಿಷ್ ಲ್ಯಾಂಗ್ವೇಜ್ ಇರ್ತದೆ. ಅದರಲ್ಲಿ ಫಾರ್ಟಿ ಕ್ವಶನ್ ಇರ್ತಾವು. ಜನರಲ್ ಅವೇರ್ನೆಸ್ ಮೇಲೆ ಟ್ವೆಂಟಿ ಕ್ವಶನ್, ಎಲ್ಲ ಎಂ ಸಿ ಕ್ಯೂ ಇರ್ತಾವ, ಇಲ್ಲಿ ಯಾವ್ದು ಡಿಸ್ಕ್ರಿಪ್ಟಿವ್ ಇರೋದಿಲ್ಲ. ಒಂದ್ ಕ್ವಶನ್ ನಾಲ್ಕು ಆಪ್ಷನ್ ಇರ್ತಾವು, ಸರಿಯಾದ ಆಯ್ಕೆ ಯಾವ್ದು ಅನ್ನೋದು ನೀವು ಗುರುತಿಸ್ಬೇಕಷ್ಟೇ. ಸೊ ಇಲ್ಲಿ ಅರವತ್ತು ಕ್ವಶನ್ ಆಯ್ತು. ಸೊ ಒಂದೂರ ಎಂಬತ್ತು ಮಾರ್ಕ್ಸ್ ಆಯ್ತು, ರೈಟ್ ರೀ? ಆಮೇಲೆ ಸೆಕ್ಷನ್ ತ್ರೀ ದೊಳಗ ಕಂಪ್ಯೂಟರ್ ನಾಲೆಜ್ ಟೆಸ್ಟ್ ಅನ್ನ ಮಾಡ್ಲಾಗ್ತದೆ. ಓನ್ಲಿ ಎಕ್ಸಾಮ್ ಅಷ್ಟೇ ಇರ್ತದೆ, ಅಲ್ಲಿ ಯಾವುದೇ ಪ್ರಾಕ್ಟಿಕಲ್ ಇರೋದಿಲ್ಲ. ಅಲ್ಲಿ ಹದಿನೈದು ಕ್ವಶನ್, ನಮ್ಮ ಹದಿನೈದು ಹದಿನೈದು ಮೂರ ನಲವತ್ತೈದು ಮಾರ್ಕ್ಸ್ ಇರುತ್ತೆ. ಸೊ ಈ ತರ ಇದು ಸೆಕ್ಷನ್ ಒನ್ ಮುಂಜಾನೆ ದಿನ ಆಗ್ತದೆ. ಆಮೇಲೆ ಸೆಕ್ಷನ್ ಫೋರ್ ದಲ್ಲಿ ಸ್ಕಿಲ್ ಟೆಸ್ಟ್ ಅಂತ ಇರ್ತದೆ. ಯಾರು ಕೆಲವೊಂದು ಪೋಸ್ಟ್ಗಳಿಗೆ ಮಾತ್ರ, ಎಲ್ಲಾ ಪೋಸ್ಟ್ಗಳಿಗೆಲ್ಲ, ಕೆಲವೊಂದು ಪೋಸ್ಟ್ಗಳಿಗೆ ಮಾತ್ರ ಸ್ಕಿಲ್ ಟೆಸ್ಟ್ ಅನ್ನು ಇಲ್ಲಿ ministry department of ministry mentioned para eight one. ನೀವು ಡಿಟೇಲ್ ನೋಟಿಫಿಕೇಶನ್ ನೋಡ್ರಿ, ಅದ್ರಾಗ ಯಾವ ಆ, ಕೆಲವೊಂದು ಪೋಸ್ಟ್ಗಳಿದಾವೆ, ಅವುಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸ್ಕಿಲ್ ಟೆಸ್ಟ್ ಅನ್ನು ಇಲ್ಲಿ ಮಾಡ್ಲಾಗ್ತದೆ. ಇದಾದ ನಂತರ ಇಲ್ಲಿ ಸೆಕ್ಷನ್ ಟೂ ರೈಟ್ ರೀ? ಪಾರ್ಟ್ ಟು ಮಧ್ಯಾಹ್ನ ಇರ್ತದೆ. Skill test or typing test ಅನ್ನ ಕಂಡಕ್ಟ್ ಮಾಡ್ತಾರೆ. Part A, part B, part C ಅಂತ ಇರುತ್ತೆ. Part A, part B, part C, ಈ ಮೂರು ಡಿಫ್ರೆಂಟ್ ಡಿಪಾರ್ಟ್ಮೆಂಟ್ ಗಳನ್ನ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ಸ್ಕಿಲ್ ಟೆಸ್ಟ್ ಮಾಡ್ತಾರೆ. ಉಳಿದವರಿಗೆ ಅದು ಇರೋದಿಲ್ಲ. ಇದು ಮೇನ್ಸ್ ಎಕ್ಸಾಮ್ ನೀವು ಮೆನ್ಷನ್ ಮಾಡಬೇಕು, ಯಾವ ಇಲಾಖೆನ ಆಯ್ಕೆ ಮಾಡ್ಕೋತೀರಿ ಅಂತೇಳಿ. ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಪೋಸ್ಟ್ ಗಳಿಗೆ ಎಕ್ಸಾಮ್ ಅನ್ನ ಕಂಡಕ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಒಟ್ಟು ಎರಡು ಹಂತಗಳಲ್ಲಿ ಎಕ್ಸಾಮ್ ನಡೀತದೆ. ಇಲ್ಲೇನು ನೀವು ಮಾರ್ಕ್ಸ್ ತೆಗೆದುಕೊಂಡಿರ್ತೀರಿ, ಈ ಮಾರ್ಕ್ಸ್ ನಿಮ್ಗೆ ಏನಾಗಿರ್ತಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾರ್ಕ್ಸ್ ಇದಾಗಿರ್ತದೆ, ರೈಟ್ ರೀ? ಓಕೆ. ಈ ಒಂದು ಬ್ಯಾಂಕ್ ಎಸ್ ಎಸ್ ಸಿ ಗೆ ಸಂಬಂಧಪಟ್ಟಿರ್ತಕ್ಕಂಥ ಬ್ಯಾಚ್ಗಳು ಜುಲೈ ಒಂದನೇ ತಾರೀಕು ಈವ್ನಿಂಗ್ ಬ್ಯಾಚ್ ನಮ್ದು ಸ್ಟಾರ್ಟ್ ಆಗ್ತದೆ. ಎರಡೂವರೆ ತಿಂಗಳು ಒಂದು ಕೋರ್ಸ್ ಇರುತ್ತೆ ಎಸ್ ಎಸ್ ಸಿಗಾದ್ರೆ. ಬ್ಯಾಂಕಿಂಗ್ ಆದ್ರೆ ತ್ರೀ ಮಂತ್ಸ್ ಕೋರ್ಸ್ ಇರುತ್ತೆ. ಈಗಾಗಲೇ S B I P O call form ಆಗಿದೆ, ಅದನ್ನು ಇವತ್ತೇ ಕಾಲ್ಫಾರ್ಮ್ ಆಗಿದೆ. ಸೊ ಯಾರು ಡಿಗ್ರಿ ಪಾಸ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು S B I P O ಹುದ್ದೆಗಳಿಗೂ ಅರ್ಜಿ ಸಲ್ಲಿಸಬಹುದಾಗಿದೆ. ಅದರ ಡಿಟೇಲ್ ನೋಟಿಫಿಕೇಶನ್ ಅನ್ನ ನಾನು ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೀನಿ, ನೀವು ಅದನ್ನ ನೋಡ್ಬೋದು. ಸೊ ಇಲ್ಲಿ ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟಿ ಇರ್ತಾರೆ. ಅಡ್ಡಾ ಟೂ ಫೋರ್ ಸೆವೆನ್ ಅಡ್ಡಾ ಟೂ ಫೋರ್ ಸೆವೆನ್ ಗೆ ಕಂಟೆಂಟ್ ಪಾರ್ಟ್ನರ್ ಆಗಿರ್ತಕ್ಕಂಥ ನಾರ್ತ್ ಕರ್ನಾಟಕದ ಏಕೈಕ ಸಂಸ್ಥೆ ನಮ್ದಾಗಿದೆ. ಆನ್ಲೈನ್ ಎಕ್ಸಾಮ್ ಲ್ಯಾಬ್ ಇದೆ. ಆಮೇಲೆ ಎಕ್ಸ್ಪೀರಿಯನ್ಸ್ ಫ್ಯಾಕಲ್ಟಿಗಳಿದ್ದಾರೆ, ಲೈಬ್ರರಿ ಇದಾವೆ. ಸೊ ಡೈಲಿ ಟೆಸ್ಟ್ ತೆಗೆದುಕೊಳ್ತಾ ಇದೀವಿ. ಒಬ್ಬ ಮೆಂಟರ್ ಅಲ್ಲಿ ಇರ್ತಾರೆ. ಸೊ ಇಷ್ಟೆಲ್ಲಾ ಫೆಸಿಲಿಟಿಯನ್ನ ಒಳಗೊಂಡಿರ್ತಕ್ಕಂಥ banking S S C railway ತರಬೇತಿ ಕೊಡ್ತಕ್ಕಂಥ ಕರ್ನಾಟಕದ ಏಕೈಕ ಸಂಸ್ಥೆ ಅದು Creative Study Circle Banking Academy Vijayapura. ಬಿಜಾಪುರದ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಎದುರಿಗೆ, ಬಾಗಲಕೋಟ್ ರೋಡ್, ವಿಜಯಪುರದಲ್ಲಿ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಹೆಚ್ಚಿನ ಮಾಹಿತಿಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ನಂಬರ್ಗೆ ನೀವು ಫೋನ್ ಮಾಡಿ ಮಾಹಿತಿಯನ್ನ ಪಡಿಬಹುದಾಗಿದೆ. ಸೊ ಈಗಾಗಲೇ ಹೇಳಿದೀವಿ ನಾವು, ರೈಟ್ ರೀ? ಓಕೆ. ಜೊತೆಗೆ ನೀವು ಆನ್ಲೈನ್ ಪ್ರಿಪೇರ್ ಆಗ್ತಕ್ಕಂಥವ್ರಿಗೆ ಮೊಬೈಲ್ ಅಪ್ಲಿಕೇಶನ್ ಇದೆ. ಕ್ರಿಯೇಟಿವ್ ಸ್ಟಡಿ ಸರ್ಕಲ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡ್ರೆ ಸೊ ನಮ್ಮ ಕೋರ್ಸ್ಗಳೆಲ್ಲ ಡಿಸ್ಪ್ಲೇ ಆಗ್ತಾವು. ನೀವು ಕುಳಿತಲ್ಲಿಂದ ಕೋರ್ಸ್ಗಳನ್ನ ಪರ್ಚೇಸ್ ಮಾಡಿ ನೀವು ಆ ಕೋರ್ಸ್ ಅನ್ನ ಪಡಿಬಹುದು. ಅದರ ಜೊತೆಗೆ ನಮ್ಮ Creative Study Circle mobile app ಅಲ್ಲಿ ವಿಡಿಯೋ ಕೋರ್ಸ್ಗಳಿದಾವೆ, ಆನ್ಲೈನ್ ಟೆಸ್ಟ್ ಇದೆ, C G L, C H S L, bank P O clerk, ಆಮೇಲೆ ಇತರೆ ರೈಲ್ವೆ ಎಲ್ಲ ಒಂದು group D, N T P C, J E, ಇತರ ಹುದ್ದೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆನ್ಲೈನ್ ಟೆಸ್ಟ್ ಇದಾವೆ. ಅಲ್ಲಿ topic wise, section wise and full length test ಅನ್ನ ಅಲ್ಲಿ ತೆಗೆದುಕೊಳ್ತಾ ಇದೀವಿ. ಇದ್ರ ಫೆಸಿಲಿಟಿಯನ್ನ ತಾವು ಪಡಿಬಹುದು. ಆಮೇಲೆ monthly, daily and weekly current affairs ನಾವು ಇಲ್ಲಿ ಕೊಡ್ತಾ ಇದೀವಿ, ನೋಟ್ಸ್ ಕೊಡ್ತಾ ಇದೀವಿ. ಜೊತೆಗೆ ಡಿಟೇಲ್ ಆಗಿರ್ತಕ್ಕಂಥ ಕ್ವಿಜ್ ಗಳನ್ನ ಅದ್ರ ಮೇಲೆ ಕಂಡಕ್ಟ್ ಮಾಡ್ತಾ ಇದೀವಿ. ಎಂ ಸಿ ಕ್ಯೂ ಗಳನ್ನ, ನೋಟ್ಸ್ ಗಳನ್ನ ನಾವಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ. ಆಮೇಲೆ ಪ್ರತಿಯೊಂದು ಸಬ್ಜೆಕ್ಟ್ ಅಲ್ಲಿ ಪಿ ಡಿ ಎಫ್ ನೋಟ್ಸ್ ಗಳನ್ನ ಕೊಡ್ತಾ ಇದೀವಿ. ಆಮೇಲೆ daily English, reasoning, maths, G K, science and current affairs ಮೇಲೆ ಆರು ಸಬ್ಜೆಕ್ಟ್ ಮೇಲೆ ಡೈಲಿ ನಿಮ್ಗೆ ಕ್ವಿಜ್ ಗಳನ್ನ, ನೋಟ್ಸ್ ಗಳನ್ನ ಅಲ್ಲಿ ಪ್ರೊವೈಡ್ ಮಾಡ್ತಾ ಇದೀವಿ. ಇನ್ನು ಹಲವಾರು ಫೀಚರ್ಗಳು ನಮ್ಮ ಮೊಬೈಲ್ ಅಪ್ಲಿಕೇಶನ್ ಇದ್ದು ನೀವೆಲ್ಲೇ ಕುಳಿತಲ್ಲಿಂದ ತರಬೇತಿಯನ್ನ ಪಡಿಬಹುದಾಗಿದೆ. ಲೈವ್ ಕ್ಲಾಸ್ ಅನ್ನು ಸಹ ನಾವು ಇಲ್ಲಿ ತೆಗೆದುಕೊಳ್ತೀವಿ. ಅದರ ಬೆನಿಫಿಟ್ ಅನ್ನು ತಾವಿಲ್ಲಿ ಪಡಿಬಹುದು. ಆಫ್ಲೈನ್ ಕೋರ್ಸ್ಗೆ ಬರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಒಂದು ಸಂಸ್ಥೆಗೆ ಭೇಟಿ ನೀಡಿ ತಾವು ಪ್ರಿಪರೇಷನ್ ಅನ್ನ ಮಾಡಬಹುದಾಗಿದೆ.
ಸೊ ಇದ್ರ ಜೊತೆಗೆ ಕನ್ನಡ ಮಾಧ್ಯಮದಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ bank, railway, S S C ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕನ್ನಡ ಮಾಧ್ಯಮದಲ್ಲಿ ರೀಸನಿಂಗ್ ಅಲ್ಲಿ ನಾನೇ ಬರೆದಿರ್ತಕ್ಕಂಥ ಪುಸ್ತಕಗಳು, ಬೌದ್ಧಿಕ ಸಾಮರ್ಥ್ಯ, ಇನ್ನೊಂದು ಕ್ರಿಯೇಟಿವ್ ಸಾಮಾನ್ಯ ಗಣಿತ ಪುಸ್ತಕಗಳು. ಇವೆರಡೂ ಪುಸ್ತಕಗಳು ಈಗಾಗಲೇ previous S S C railway exam ಅಲ್ಲಿ ಕೇಳಿರ್ತಕ್ಕಂಥ ಕ್ವಶನ್ ಎಲ್ಲ ಡಿಸ್ಕಷನ್ ಮಾಡಿದೀವಿ. ಟಾಪಿಕ್ ವೈಸ್ ಎಲ್ಲ ಎಕ್ಸರ್ಸೈಸ್ ಗಳನ್ನ ಕೊಟ್ಟಿದ್ದೀವಿ. ಪ್ರತಿ ಟಾಪಿಕ್ ಮೇಲೆ ಯೂಟ್ಯೂಬ್ ಕ್ಯೂ ಆರ್ ಕೋಡ್ ಇದೆ. ಆ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿದ್ರೆ ನಾವೇ ಪಾಠ ಮಾಡಿರ್ತಕ್ಕಂಥ ಕ್ಲಾಸ್ ಓಪನ್ ಆಗ್ತದೆ. ಸೊ ವಿಡಿಯೋ ನೋಡ್ತಾ ನೋಡ್ತಾ ನೀವು ಪ್ರಿಪರೇಷನ್ ಮಾಡಬಹುದು. ಯಾರು S S C railway exam prepare ಆಗ್ತಾ ಇದ್ದೀರಿ, ಈ ಪುಸ್ತಕಗಳನ್ನ ನಾವು ಡಿಸ್ಕೌಂಟ್ ಅಲ್ಲಿ ನಿಮ್ಮ ಮನೆಗೆ ಬೈ ಪೋಸ್ಟ್ ಮೂಲಕ ಕೊರಿಯರ್ ಮಾಡ್ತಾ ಇದೀವಿ. ಇವೆರಡು ಪುಸ್ತಕಗಳು ಮತ್ತು ಇತರೆ ನಿಮ್ಮ ಬುಕ್ಗಳಿಗೆ ಬೇಕು ಅಂತಂದ್ರೆ ನಮ್ಮ ವೆಬ್ಸೈಟ್ಗೆ ಭೇಟಿ ನೀಡಿ ಪುಸ್ತಕಗಳನ್ನ ಪಡಿಬಹುದಾಗಿದೆ. ಅಥವಾ ಈ ಪುಸ್ತಕಗಳ ಮಾಹಿತಿಗಾಗಿ ಇಲ್ಲಿರುವಂತ number eight six one eight seven four eight one double ನೈನ್ಗೆ ಕಾಲ್ ಮಾಡಿ. ಇವೆರಡು ಪುಸ್ತಕಗಳನ್ನು ನೇರವಾಗಿ ನಿಮಗೆ ನಾವು ಕಳಿಸ್ತಾ ಇದೀವಿ. ಈ ಒಂದು ಪುಸ್ತಕ ರೀಸನಿಂಗ್ ಪುಸ್ತಕ ನೋಡ್ರಿ. ರೀಸನಿಂಗ್ ಬುಕ್ ಆಲ್ರೆಡಿ ಏನಾಗಿದೆ, ತ್ರೀ ಏಯ್ಟಿ ಇದೆ, ಇದು ತ್ರೀ ಹಂಡ್ರೆಡ್ ಇದೆ, ಮ್ಯಾಥ್ಸ್ ತ್ರೀ ಹಂಡ್ರೆಡ್ ಇದೆ. ಎರಡು ಸೇರಿ ಸಿಕ್ಸ್ ಏಯ್ಟಿ ಆಗ್ತದೆ. ನಾವು ಸಿಕ್ಸ್ ಫಿಫ್ಟಿಗೆ ಕೊರಿಯರ್ ಮಾಡಿ ನಿಮ್ಮ ಒಂದು ಮನೆಗೆ ಪುಸ್ತಕಗಳನ್ನು ಕಳಿಸ್ತಾ ಇದೀವಿ, ಎರಡು ಪುಸ್ತಕಗಳನ್ನು. ಅದಕ್ಕೆ ಯಾರಿಗೆ ಈ ಪುಸ್ತಕ ಬೇಕು, ಈ ಪುಸ್ತಕ ಪ್ರ- ಪ್ರತಿಯೊಬ್ಬರು ಈ ಪುಸ್ತಕವನ್ನ ತೆಗೆದುಕೊಂಡಿರ್ಲೇಬೇಕು. ಯಾಕಂದ್ರೆ ಈ ಪುಸ್ತಕದ ಜೊತೆ ಶಿಕ್ಷಕರು ನಿಮ್ ಜೊತೆ ಪ- ನೀವು ವಿಡಿಯೋಗಳನ್ನು ನೋಡುವಂತ ಅವಕಾಶ ಇರ್ತದೆ. ರೈಟ್ರಿ, thank you.